ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to Patils recipes and designs channel. So ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವೊಂದಿಷ್ಟು ಫಿನಿಶ್ಡ್ ವಿಡಿಯೋದ ಡಿಸೈನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋದ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇದರಲ್ಲಿ ನಿಮ್ಗೆ ಯಾವುದು ಡಿಸೈನ್ ಇಷ್ಟ ಆಗುತ್ತೆ ಆ ಒಂದು ಡಿಸೈನ್ ವಿಡಿಯೋನ ನೀವು ನೋಡಿಬಿಟ್ಟು ನೀವು ಅದನ್ನು ಟ್ರೈ ಮಾಡಿ. ಸೊ ಈಗ ಮೊದಲಿಗೆ ಒಂದೊಂದಾಗಿಯೇ ತೋರಿಸ್ತೀನಿ. ಸೊ ಇದು ನೋಡಿ, ಇದು ಕಲಶ ಅಂತ ಹೇಳ್ತೀವಲ್ಲ, ಆ ಥರದ ಒಂದು ಡಿಸೈನ್, ಅಥವಾ ನೀವು ಕಳಶದ ಬಿಂದಿಗೆ ಇರುತ್ತಲ್ಲ ಸೇಮ್ ಅದೇ ಥರ ಪ್ಯಾಟರ್ನ್ ಬರುತ್ತೆ. ಸೊ ಇದನ್ನು ಫೋಟೋ ಕೂಡ ನಾನಿಲ್ಲಿ ಹಾಕ್ತೀನಿ, ನಿಮ್ಗೆ ಈಗ ಡಿಸೈನ್ ಕರೆಕ್ಟಾಗಿ ಕಾಣಿಸ್ಲಿಲ್ಲ ಅಂತಂದರೆ ಸೊ ನೀವು ಫೋಟೋ ಕೂಡ ನೋಡಿದರೆ ನಿಮ್ಗೆ ಐಡಿಯಾ ಬರುತ್ತೆ ಇದು ಯಾವ ಥರ ಡಿಸೈನ್ ಇದೆ ಅಂತ. ಸೊ ಇದು ತುಂಬ ಸಿಂಪಲ್ ಆಗಿದೆ. ಹಾಗೆ ಇದು ಒಂದು 2 ಅವರ್ಸಲ್ಲಿ ನಾವು ಕಂಪ್ಲೀಟ್ ಮಾಡ್ಬೋದು ಈ ಡಿಸೈನನ್ನು. ಸೊ ನೀವು ಇದರಲ್ಲಿ ಮಿಕ್ಸ್ಡ್ ಕಲರ್ನು ಹಾಕ್ಕೊಳ್ಬೋದು, ಸಿಂಗಲ್ ಕಲರ್ನು ಹಾಕ್ಕೊಳ್ಬೋದು. ಸೊ ಒಂದು ನಮಗೆ ಅರ್ಜೆಂಟ್ ಇದ್ದಾಗ, ಬೇಗ ಬೇಗ ಸಣ್ಣ ಪುಟ್ಟ ಫಂಕ್ಷನ್ ಇದ್ದಾಗ ಮನೆಯಲ್ಲಿ ಆ ಥರ ಫಂಕ್ಷನ್ ಇದ್ದಾಗ ಈ ಒಂದು ಡಿಸೈನ್ಸನ್ನು ನಾವು ಹಾಕ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಹಬ್ಬ ಹರಿದಿನಗಳಲ್ಲೂ ಕೂಡ ಇದು ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀವು ಟ್ರೈ ಮಾಡಿ ಕೂಡ. ಸೊ ಇದು ಹೇಗೆ ಬಂತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಸೊ ಹಾಗೆ ಸೆಕೆಂಡ್ ನೋಡೋಣ. ಇದು ಯೆಲ್ಲೋ ಮತ್ತು ರೆಡ್ಡಲ್ಲಿ ಕಾಂಬಿನೇಷನ್ ಆಗಿ ತಗೊಂಡು ಹಾಕಿರುವಂಥ Bagilu Toran. ಇದು ಲಾಂಗ್ ತೋರಣ ಬರುತ್ತೆ. ಸೊ ಇದು ಅಂದರೆ ದೊಡ್ಡ ಬಾಗಿಲಿಗೆ ಅಥವಾ ಮೇನ್ ಡೋರ್ಗೆ ನಾವು ಇದನ್ನು ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಸಿಂಪಲ್ ಆಗಿ ಕೂಡ ಇದೆ. ಸೊ ಈ ರೀತಿ ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದರ ವ್ಯೂಸ್ ಕೂಡ ವ್ಯೂಸ್ ಆಯಿತು, ಕಮೆಂಟ್ಸ್ ಆಯಿತು, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಒಳ್ಳೆ ರೆಸ್ಪಾನ್ಸ್ ಕೂಡ ಮಾಡಿದ್ದಾರೆ ಈ ಒಂದು ವಿಡಿಯೋಕ್ಕೆ. ಸೊ ನೀವು ಈ ಒಂದು ಡಿಸೈನ್ನ ವಿಡಿಯೋ ನೋಡಿಲ್ಲ ಅಂತಂದರೆ ಸೊ ನೀವು ಕೂಡ ನೋಡ್ಕೊಂಡು ಬನ್ನಿ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಸೊ ಇದು ಸೆಕೆಂಡ್ ಕಲರ್ ಆಗಿರುತ್ತೆ. ಸೊ ಇದು ಅಲ್ಲಿ ನೋಡೋದಾದರೆ ಸೊ ರೀಸೆಂಟಾಗಿ ನಾನು ಶೇರ್ ಮಾಡಿರುವಂಥ ತೋರಣ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ. ಸೊ ನೀವು ಕೂಡ ಟ್ರೈ ಮಾಡಿ. ಇದರಲ್ಲೇ ಇನ್ನೂ ಒಂದು ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಇನ್ನೂ ಒಂದು ತೋರಣವನ್ನು ಹಾಕಬೇಕು, ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ನೋಡೋಣ.
ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದರಲ್ಲಿ ನೀವು ಡಿಫ್ರೆಂಟ್ ಡಿಫ್ರೆಂಟಾಗಿ ಕಲರನ್ನು ಚೂಸ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಸೊ ಇದು ಸಿಂಪಲ್ಲಾಗಿ ಇದು ಕೂಡ ಒಂದು 2 ಅವರ್ಸಲ್ಲಿ ಮುಗಿಸ್ಬೋದು. ಅಥವಾ ನಾವು ಹೌಸ್ ವೈಫ್ಸ್ ಆದರೆ ಮನೆಯಲ್ಲಿ ತುಂಬ ಕೆಲಸ ಇದ್ದರೆ ಒಂದು ದಿನದಲ್ಲಿ ನಾವು ಟೈಮನ್ನು ಅಡ್ಜಸ್ಟ್ ಮಾಡಿಕೊಂಡು ಈ ಒಂದು ತೋರಣವನ್ನು ಕಂಪ್ಲೀಟ್ ಮಾಡ್ಬೋದು. ಸೊ ನೀವು ಇನ್ನೂ ಏನಾದರೂ ಈ ವಿಡಿಯೋನ ನೋಡಿಲ್ಲ ಅಂತಂದರೆ ಸೊ ಪ್ಲೀಸ್ ಚೆಕ್ ಮಾಡಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋನ ನೆಕ್ಸ್ಟ್ ಡಿಸೈನನ್ನು ತೋರಿಸ್ತೀನಿ. ಸೊ ಇದು ತೋರಣ. ಸೊ ಇದು ಕೂಡ ಲಾಂಗ್ ಲಾಂಗ್ ತೋರಣ ಆಗಿದೆ. ಸೊ ಇದು ತುಂಬ ದೊಡ್ಡದಾಗಿ ಬರುತ್ತೆ. ಸೊ ನಾವು ಹಾಕುವಂಥ ಸೈಜ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಇದು ದೊಡ್ಡ ತೋರಣ, ಅಂದರೆ ಮೇನ್ ಬಾಗಿಲಿಗೆ ಹಾಕುವಂಥ ತೋರಣ. ಸೊ ಇದು ಕಲರ್ ಕಾಂಬಿನೇಷನ್ ನಾನು ಸಿಂಗಲ್ ಕಲರಲ್ಲಿ ಹಾಕಿದ್ದೀನಿ. ಹಾಗೆ ಇದನ್ನು ಡಬಲ್ ಕಲರಲ್ಲೂ ಕೂಡ ನನ್ನ ಸಬ್ಸ್ಕ್ರೈಬರ್ಸು ತೋರಿಸಿ ಅಂತ ಹೇಳಿದ್ದಾರೆ. ಡಬಲ್ ಕಲರಲ್ಲೂ ಕೂಡ ಹಾಕ್ತಾಯಿದ್ದೀನಿ. ಆದಷ್ಟು ಬೇಗ ಅದನ್ನು ಶೇರ್ ಮಾಡ್ತೀನಿ. ಸೊ ನಾವು ಸಿಂಗಲ್ ಕಲರ್ ಹಾಕಿದರೆ ಅದನ್ನು ಹಾಕಿದಾದಮೇಲೆ ಕಂಪ್ಲೀಟ್ ಆದಮೇಲೆ ಅದಕ್ಕೆ ಇನ್ನೂ ಒಂದು ನ್ಯೂ ಲುಕ್ ಬರೋ ಹಾಗೆ ಅದನ್ನು ತೋರಿಸಬೇಕು ಅಂತಂದರೆ ಯಾವ ಥರ ಅಂತ ನಾನು ಮುಂದಿನ ದಿನಗಳಲ್ಲಿ ಒಂದು ವೀಡಿಯೋನ ಶೇರ್ ಮಾಡ್ತೀನಿ. ಯಾಕಂದರೆ ನಮಗೆ ಓಲ್ಡ್ ತೋರಣ ಡಿಸೈನ್ಸ್ ಇರುತ್ತೆ, ಬಟ್ ಅದು ಚೆನ್ನಾಗಿ ಕಾಣಿಸಲ್ಲ ಅಥವಾ ಒಂದೇ ಕಲರಲ್ಲಿರುತ್ತೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಟಚಪ್ ಕೊಡ್ಬೋದು ಅಥವಾ ಏನಾದರೂ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನ್ಯೂ ಲುಕ್ಕನ್ನು ನಾವು ಕೊಡ್ಬೋದು. ಸೊ ಇದಕ್ಕೆ ಕೂಡ ನಾನು ಅದೇ ರೀತಿಯಾಗಿ ಮಾಡಿದ್ದೀನಿ. ಸೊ ಅದನ್ನು ವೀಡಿಯೋನ ನಾನು ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ತೀನಿ. ಈ ಒಂದು ಡಿಸೈನ್ದ ವೀಡಿಯೋ ಲಿಂಕನ್ನು ನಾನು ಕೆಳಗಡೆ ಕೊಟ್ಟಿರ್ತೀನಿ. ಸೊ ಪ್ಲೀಸ್ ಚೆಕ್ ಮಾಡಿ. ಸೊ ಇದು ಮೇನ್ ಡೋರ್ಗೆ ಹಾಕುವಂಥ ದೊಡ್ಡ ತೋರಣ. ಎಸ್, ಇಲ್ಲಿ ನೋಡಿ ಸಿಂಪಲ್ಲಾಗಿ ಒಂದು ಹಾಫ್ ಆ್ಯನ್ ಅವರ್ ಅಥವಾ 1 ಅವರಲ್ಲಿ ನಾವು ಕಂಪ್ಲೀಟ್ ಮಾಡ್ಬೋದು. ಸೊ ಇದು ತುಂಬ ಈಸಿಯಾಗಿ ಹಾಕ್ಬೋದು ಮತ್ತು ಸಣ್ಣ ಪುಟ್ಟದಕ್ಕೆಲ್ಲ ಹಾಕ್ಬೋದು. ಡೈಲಿ ಯೂಸಿಗೂ ಕೂಡ ಇದನ್ನು ಬಾಗಿಲಿಗೆ ಹಾಕ್ಬೋದು. ಸೊ ದೊಡ್ಡ ದೊಡ್ಡ ಫಂಕ್ಷನ್ಗೆ ಹಾಕಬೇಕು ಅಂತಿಲ್ಲ, ಸಿಂಪಲ್ಲಾಗಿ ಡೈಲಿ ಮನೆಯಲ್ಲಿ ಹಾಕ್ಕೊಳ್ಬೋದು. ಸೊ ಇದೊಂದು ತೋರಣ. ಸೊ ಇದನ್ನು 1 ಅವರಲ್ಲಿ ಅಪ್ರಾಕ್ಸಿಮೇಟ್ 1 to 2 ಅವರ್ಸಲ್ಲಿ ನಾವು ಕಂಪ್ಲೀಟ್ ಮಾಡ್ಬೋದು. ಇದಕ್ಕೆ ಬೇಕಾದರೆ ನಾವು ನ್ಯೂ ಲುಕ್ ಸಹಿತ ಕೊಡ್ಬೋದು. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಾದರೂ ತೋರಿಸ್ತೀನಿ. ಇದನ್ನು ಇಷ್ಟೇ ಬಿಡೋದಿಲ್ಲ, ಇದಕ್ಕೆ ಇನ್ನೂ ಸ್ವಲ್ಪ ಚೇಂಜಸ್ ಮಾಡ್ತೀನಿ. ಇನ್ನೂ ಚೆನ್ನಾಗಿ ಕಾಣಿಸೋ ಹಾಗೆ ಇದಕ್ಕೆ ಸ್ವಲ್ಪ ಡಿಸೈನನ್ನು ಮಾಡ್ತೀನಿ ಡಿಫ್ರೆಂಟಾಗಿ. ಸೊ ಇಲ್ಲಿ ಒಂದಿದೆ ನೋಡಿ. ಸೊ ಇದು ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದು ತುಂಬ ಚೆನ್ನಾಗಿ ಬಂದಿದೆ ಮತ್ತು ಕಲರ್ ಕಾಂಬಿನೇಷನ್ ಕೂಡ ಸಖತ್ತಾಗಿದೆ. ಸೊ ಸಿಂಪಲ್ಲಾಗಿ ನಮಗೆ ಜಾಸ್ತಿ ಕ್ರೋಶೆಟ್ ಬರೋದಿಲ್ಲ ಅಥವಾ ಹೆಣಿಕೆ ಬರೋದಿಲ್ಲ ಅನ್ನೋರ್ಗೂ ಕೂಡ ಇದನ್ನು ಟ್ರೈ ಮಾಡಿ. ಹಾಗೆ ನಾವು ಇದನ್ನು ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೊಂಡು ಆಮೇಲೆ ಜಾಯಿಂಟ್ ಮಾಡೋದಿದೆ. ಸೊ ಇದು ತೋರಣದ ಪಟ್ಟಿ, ಇದು ಎಲ್ಲ ಸಿಂಪಲ್ಲಾಗಿ ಹಾಕುವಂಥ ತೋರಣದ ಪಟ್ಟಿ. ಸೊ ಇದನ್ನು ನಾವು ಸೈಜ್ ತೊಗೊಂಡು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಬೋದು.
ಸೊ ಇದನ್ನು ಕೂಡ ನಾನು ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ, ಅಥವಾ ವಿಡಿಯೋ ಶೇರ್ ಮಾಡಿದಾದಮೇಲೆ ಈ ಒಂದು ವಿಡಿಯೋ ಬಂದರೂ ಅದರ ಲಿಂಕನ್ನು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಚೆಕ್ ಮಾಡಿ. ಸೊ ಇದು ಡಿಸೈನ್ ಹೇಗೆ ಬಂದಿದೆ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಸೊ ಇದಿಷ್ಟು ನನ್ನ ರೀಸೆಂಟಾಗಿ ಹಾಕಿರುವಂಥ ತೋರಣದ ವೀಡಿಯೋಸ್ಗಳಾಗಿದೆ. ಸೊ ಇದರಲ್ಲಿ ನೀವು ಯಾವುದಾದ್ರೂ ನೋಡಿಲ್ಲ ಅಂತಂದರೆ ವೀಡಿಯೋ ಒಂದೊಂದು ಸಾರಿ ನಾವು ನೋಡಿರೋದೇ ಇಲ್ಲ, ನೋಟಿಫಿಕೇಷನ್ ಬಂದಿರೋದಿಲ್ಲ, ಅಥವಾ ನಾವು ಬ್ಯುಸಿ ಇದ್ದ ಟೈಮಲ್ಲಿ ವೀಡಿಯೋಸ್ ಪಬ್ಲಿಷ್ ಆಗಿರುತ್ತೆ. ಹಾಗಾಗಿ ನಾವು ನೋಡದೇ ಇದ್ದಾಗಲೂ ಕೂಡ ಸೊ ಈ ಒಂದು ವೀಡಿಯೋಗಳು ಮಿಸ್ ಆಗಿರುತ್ತೆ. ಸೊ ಹಾಗಾಗಿ ಈ ವಿಡಿಯೋ ನೋಡಿದ ತಕ್ಷಣ ನೀವು ಇದರಲ್ಲಿ ನಿಮ್ಗೆ ಯಾವ ಡಿಸೈನ್ ಬೇಕು ಅದರ ಲಿಂಕನ್ನು ನಾನು ಕೆಳಗಡೆ ಒನ್ ಬೈ ಒನ್ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡಿಕೊಂಡು ಅದನ್ನು ನೀವು ಟ್ರೈ ಮಾಡಿ. ಮತ್ತು ಇದು ಅಲ್ಲದೆ ನಿಮ್ಗೆ ಯಾವ ಥರ ಡಿಸೈನ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇದೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಆಲ್ರೆಡಿ ನಾನು ಶೇರ್ ಮಾಡಿರೋದ್ರಿಂದ ಸೊ ಒಳ್ಳೆಯ ರೆಸ್ಪಾನ್ಸ್ ಇದೆ. ಹಾಗಾಗಿ ನಾನು ಇನ್ನಷ್ಟು ಹೆಚ್ಚು ಹೆಚ್ಚು ಬಾಗಿಲು ತೋರಣಗಳನ್ನು ಶೇರ್ ಮಾಡ್ತೀನಿ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. Thank you for watching.
ನಾನು ಈಗಾಗಲೇ ಶೇರ್ ಮಾಡಿರುವಂಥ ಕೆಲವೊಂದಿಷ್ಟು ಡಿಸೈನ್ಸ್ಗಳ ಪಿಕ್ಗಳನ್ನು ಹಾಕಿದ್ದೀನಿ. ಸೊ ನೀವು ಇವುಗಳನ್ನು ನೋಡಿಲ್ಲ ಅಂತಂದರೆ ಪ್ಲೀಸ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ನೋಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳನ್ನು ಮಾಡೋದಕ್ಕೆ ಎನ್ಕರೇಜ್ ಮಾಡಿ. ಸೊ ಹಾಗೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಇದರಲ್ಲಿ ಎಲ್ಲ ಡಿಸೈನ್ಸ್ಗಳ ವೀಡಿಯೋಗಳನ್ನು ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಹಾಕಿದ್ದೀನಿ. ಸೊ ನೀವು ಕೂಡ ವೀಡಿಯೋನ ನೋಡಿ ಟ್ರೈ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ.